ಸೋಷಿಯಲ್ ಮೀಡಿಯಾನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ, ಅಂಬೇಡ್ಕರ್ ಬೀದಿನಲ್ಲಿ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ ಹತ್ರ ಒಂದಷ್ಟು ಹುಡುಗರು ಗಲಾಟೆ ಮಾಡ್ಕೊಂಡಿರೋದು, ಒಬ್ರಿಗೊಬ್ರು ಹೊಡೆದಾಡ್ಕೊಂತಿರೋದು, ಚೀರಾಡ್ತಿರೋದು ವಿಡಿಯೋ ವೈರಲ್ ಆಗಿತ್ತು. ತಾವೆಲ್ಲ ಮಾಧ್ಯಮ ಮಿತ್ರರು ಕೂಡ ಅದನ್ನು ಎಲ್ಲರ ಗಮನ ಸೆಳೆಯುವಂಥದ್ದು ಆಗಿದೆ. ತಾವುಗಳೆಲ್ಲ ಅದನ್ನು ಕವರ್ ಮಾಡಿದ್ರು. ಆ ಸಂದರ್ಭದಲ್ಲಿ ಏನು ಘಟನೆ ನಡೆದಿದೆ ಅನ್ನುವಂಥದ್ದು ಪರಿಶೀಲನೆ ಮಾಡುವಾಗ ಒಂದು ಎರಡು ಗ್ರೂಪ್ ನಡುವೆ ಫೈಟಿಂಗ್ ಇರುವಾಗಲಿ ಅಥವಾ ಬೇರೆ ಬೇರೆ ಕಡೆ ಬ್ಯಾಂಗ್ಳೂರಿನಲ್ಲಿ ಏನೋ ಭಾಳ ಫೇಮಸ್ ಜಾಗಗಳಿದೆ, ಅಲ್ಲಿ ಹೋಗುವಂಥದ್ದು, ಗ್ರೂಪಲ್ಲಿ ಎಲ್ಲ ಮಾತಾಡಿಸುವಂಥದ್ದು, ಅದರ ಬಗ್ಗೆ ಹೇಳುವಂಥದ್ದು, ಅವ್ರ ಭಾಷೆಯಲ್ಲಿ ರೀಲ್ಸ್ ಮಾಡಿ ಅದನ್ನು ಪೋಸ್ಟ್ ಮಾಡಿದಾಗ ನೇಪಾಲ್ನಲ್ಲಿ ಅದಕ್ಕೆ ಅಲ್ಲಿ ಅತಿ ಹೆಚ್ಚು ವ್ಯೂಸ್ ಬರ್ತದೆ ಅಂತ ಅದಕ್ಕೆ ಒಂದು ಗ್ರೂಪು ಇಲ್ಲಿ ಅವತ್ತು ವಿಧಾನಸೌಧ ಹತ್ರ ಬಂದಿರುವಂಥದ್ದು, ಅಂಬೇಡ್ಕರ್ ಬೀದಿ ಮೆಟ್ರೋ ಸ್ಟೇಷನ್ ಹತ್ರ ಬಂದಿರುವಂಥದ್ದು. ಇನ್ನೊಂದು ಗ್ರೂಪು ಅವರು ರೀಲ್ಸ್ ಮಾಡುವಂಥದ್ದು ನೋಡಿ ಅವರು ಇಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಎಲ್ಲ ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡಿ ವಿಧಾನಸೌಧ ಹತ್ರ, ಫ್ರೀಡಮ್ ಇದ್ರ ಹತ್ರ, ಕಬ್ಬನ್ ಪಾರ್ಕ್ ಹತ್ರ ಬನ್ನಿ ಅಂತ ಕರ್ಸ್ಕೊಂಡಿರುವಂಥದ್ದು. ಇದಕ್ಕೆ ಅವ್ರ ನಡುವೆ ಗಲಾಟೆ ಆಗಲಿಕ್ಕೆ ಹಿನ್ನೆಲೆ ಏನಂತಂದ್ರೆ, ಒಂದು ತಿಂಗಳ ಹಿಂದೆ ಅವ್ರು ಒಬ್ರಿಗೆ ಒಬ್ರು ಮೊಬೈಲ್ ಕೊಡುವಂಥ, ಮೊಬೈಲ್ ತಗೊಳ್ಳುವಂಥ ವಿಚಾರದಲ್ಲಿ ಗಲಾಟೆ ಮಾಡ್ಕೊಂಡಿರ್ತಾರೆ. ಅದಕ್ಕೊಂದು ಕೇಸ್ ಹಾಕಿ ನಾಲ್ಕು ಜನರನ್ನ ದಸ್ತಗಿರಿ ಮಾಡಿರ್ತೀವಿ. ಸೊ ನೀವು ನಮ್ಮ ಮೇಲೆ ಕೇಸ್ ಕೊಟ್ಟು ನಮ್ಮನ್ನ ಅರೆಸ್ಟ್ ಮಾಡಿಸಿದೆ ಅಂತ ಒಂದು. ಸೆಕೆಂಡ್, ಅವತ್ತು ಬರಬೇಕಾದ್ರೆ JP ನಗರದಲ್ಲಿ ಯಾರ್ಯಾರು ಹೊಡ್ಕೊಂಡ್ರು ಅವರೆಲ್ಲ ಇಲ್ಲಿ ಇದ್ದಾರೆ ಅಂತ ಒಂದು ಸುದ್ದಿ. ಈ ಎರಡು ಮೂರು ವಿಚಾರ ಒಟ್ಟಾಗಿ ಕಬ್ಬನ್ ಪಾರ್ಕ್ನಲ್ಲಿ ಸೇರಿದಾಗ ನೀವು ನಮ್ಮ ಕಡೆ ಇರೋ ಹುಡುಗರನ್ನ ನೋಡಿಸಿದ್ದೀರಾ, ಚುಡಾಯಿಸಿದ್ದೀರಾ, ಅದು ಒಂದು. ಅವೆಲ್ಲ ಮಲ್ಟಿಪಲ್ ಫ್ಯಾಕ್ಟರ್ಸ್ನ, ಓ ಆ ಗ್ರೂಪ್ನವ್ರು ಅಲ್ಲಿ ಬಂದಿದ್ದಾರೆ ಅಂತ ನೋಡಿ ಅವರನ್ನ ಟಕ್ಕರ್ ಕೊಡ್ಲಿಕ್ಕೆ ಇಲ್ಲಿ ಬಂದಿರುವಂಥದ್ದು. ಸೊ ಅದನ್ನ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 13 ಜನ ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿದ್ವಿ. ಅದರಲ್ಲಿ 11 ಜನ ಮೇಜರ್ ಇದ್ದಾರೆ, ಅಡಲ್ಟ್ಸ್ ಇದ್ದಾರೆ, ಇಬ್ಬರು ಮೈನರ್ಗಳಿದ್ದಾರೆ. ಇನ್ನು ಕೆಲವರು ಅದರಲ್ಲಿ ಭಾಗಿಯಾಗಿರುವಂಥದ್ದು ಶಂಕೆ ಇದೆ. ಅದು ಕೂಡ ಇಲ್ಲಿ ತನಿಖೆ ಮೂಲಕ ಮತ್ತು ಇಂಟ್ರೋಗೇಷನ್ ಮೂಲಕ ಹೊರಗೆ ಬರ್ತದೆ ಆ ಮಾಹಿತಿ ಕೂಡ. ಅದರ ಮೇಲೆ ಅವರಿಗೂ ಕೂಡ ದಸ್ತಗಿರಿ ಮಾಡುವಂಥ ಕ್ರಮ ಜರುಗಿಸ್ತೀವಿ.